Dharmanna ಅವ್ರಿಗೆ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಆರಾಮ್, ನೀವು?
ಆರಾಮ್ ಆರಾಮ್ ಸರ್. ಸೊ Ronny ಬಗ್ಗೆ ಮಾತಾಡೋಣ ಅಂತ ಸಿಕ್ಕಿದೀವಿ. ಸೊ ಏನ್ ಸರ್ Ronny ಇದು ಹೆಂಗೆ ಹೆಂಗೆ?
Ronny ಇದು ಕಿರಣ್ ರಾಜ್ ಸರ್ ಜೊತೆ ನಾನು ಮೊದಲನೇ ಬಾರಿಗೆ ಅಭಿನಯಿಸ್ತಿರೋದು. ಆಮೇಲೆ ಗುರುತೇಜ್ ಶೆಟ್ಟಿ ಡೈರೆಕ್ಟರ್ ಜೊತೆಗೂ ಕೂಡ, ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಮೊದಲನೇ, ನಾನು ಅವ್ರ ಜೊತೆ ಮೊದಲನೇ ಹೆಜ್ಜೆ. ಇದು ಪಕ್ಕಾ family and mass class action comedy ಎಲ್ಲ ಮಿಕ್ಸ್ ಇರೋ ಅಂಥ, ನೀವು ಯಾವ ಜಾನರ್ ಹೇಳಿದ್ರು ಇದು ಇದ್ರೊಳಗೆ ಆ ಜಾನರ್ ಬಂದೋಗುತ್ತೆ, ಆ ಥರದ್ದೊಂದು ಸಿನಿಮಾ. ನಮ್ಮ ಕ್ಯಾರೆಕ್ಟ್ರ್ ಕೂಡ ಇಡೀ ಸಿನಿಮಾ ಕಿರಣ್ ರಾಜ್ ಸರ್ ಜೊತೆ ಇಡೀ ಸಿನಿಮಾ ನಾನು ಮತ್ತು ಸೂರ್ಯ ಕುಂದಾಪುರ, ನಮ್ಮ ಸೂರ್ಯ ಇದನ್ನಲ್ಲ, ಅವ್ರದ್ದು ನಮ್ಮದು ಮೂರು ಜನ ನಾವು ಬೆಸ್ಟ್ ಫ್ರೆಂಡ್ಸು. ನಮ್ಮ ಮೂರು ಜನ ಇಡೀ ಸಿನಿಮಾ ಸಾಗುತ್ತೆ. ನಂದು ಇದರಲ್ಲಿ ಒಂದು ಇಡೀ ಸಿನಿಮಾ ಸಾಗುವಂಥ ಒಂದು ಸಿನಿಮಾ ತುಂಬ ಚೆನ್ನಾಗಿದೆ. ಅಂತಂದರೆ ಇದು ಒಂದು 35ರಿಂದ 40 ದಿನ ನಮ್ಮದೇ ಶೂಟ್ ಇತ್ತು. ಆ ಥರದ್ದೊಂದು ಇಡೀ ಸಿನಿಮಾ ಇರೋವಂಥ ಒಂದು ಲೆಂತ್, ನಾನು ಕೂಡ ಫುಲ್ ಲೆಂತ್ ಇರ್ತೀನಿ ಈ ಸಿನಿಮಾದಲ್ಲಿ. ಆಮೇಲೆ ಅಷ್ಟೇ ಚೆನ್ನಾಗಿರೋ ಕ್ಯಾರೆಕ್ಟ್ರು. ಇದರಲ್ಲಿ ವಿಶೇಷ ಏನಂತಂದರೆ ನಂದು ಎರಡು ಶೇಡ್ ಇದೆ, ಎರಡು ಶೇಡ್ ಬರುತ್ತೆ.
ಎರಡು ಶೇಡ್
ಒಂದು ಫುಲ್ಲು ಕಾಮಿಡಿ, ಇನ್ನೊಂದು ನಾನು ಕೂಡ ಒಂಚೂರು ಮಾಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ.
ಮಾಸ್ ಮಾಡಿದ್ದೀರಾ
ಅಂದರೆ ಅದು ಆ ಥರ ಆಗುತ್ತೆ, ಸಿಚುವೇಶನ್ನೇ ಆ ಥರ ಬರೋದ್ರಿಂದ ನಾವು ಆ ಥರ ಎರಡು ಶೇಡು ಇದರಲ್ಲಿ ಫಸ್ಟ್ನೇ ಸಲ ಎರಡನೇ ಶೇಡ್ ಮಾಡ್ತಾಯಿದ್ದೀನಿ.
ಅಂದ್ರೆ ಲುಕ್ ಏನಾದ್ರು ಚೇಂಜ್ ಆಗುತ್ತಾ ಅಥವಾ ಬರೀ ಆ ಕ್ಯಾರೆಕ್ಟರ್ ಇರೋ ಭಾವನೆ ಮಾತ್ರ ಚೇಂಜ್ ಆಗುತ್ತಾ?
ಒಂಚೂರು ಲುಕ್ಕು ಚೇಂಜ್ ಆಗುತ್ತೆ.
ಓಕೆ ಓಕೆ.
ಒಂಚೂರು ಲುಕ್ಕು, ಭಾವನೆ ಎಲ್ಲ ಆ ಥರ ಹಿಂಗಿದ್ದರು ಹಿಂಗೆ ಹಿಂಗೆ ಒಂಚೂರು ಉಲ್ಟಾ ಆಗುತ್ತೆ ಅದು ಆ್ಯಕ್ಚುಲಿ. ಆ ಥರದ್ದೊಂದು ಕ್ಯಾರೆಕ್ಟರ್ ಇದರಲ್ಲಿ ನಾನು ಪ್ಲೇ ಮಾಡಿರೋದು. ತುಂಬ ಖುಷಿ ಇದೆ ಆ ಪಾತ್ರ. ಯಾಕೆಂದರೆ ನನಗೂ ಗೊತ್ತಿಲ್ಲ ಸ್ಕ್ರೀನಲ್ಲಿ ಹೆಂಗೆ ಕಾಣಿಸ್ತೀನಿ, ಆ ಸೀರಿಯಸ್ನೆಸ್ ಹೆಂಗೆ ತಗೊಂತಾರೆ ಅಂತ. ಆಮೇಲೆ ನಾನು ನೋಡೋಕ್ಕೆ ಎಲ್ಲರಿಗೂ ಕಾಮಿಡಿಯನ್ನೇ, ಅದ್ರಾಗೇನು ಡೌಟ್ ಇಲ್ಲ. ಆದ್ರೆ ನಾವು ಪರ್ಸ್ನಲಿ ಸಿಕ್ಕಾಪಟ್ಟೆ ಎಮೋಷ್ನಲ್ಲ, ಆ ಎಮೋಷ್ನಲ್ ಸ್ವಲ್ಪ ಇದರಲ್ಲಿ ಕ್ಯಾರಿ ಮಾಡಿದ್ದಾರೆ ಸರ್.
ಇದು ಗ್ಯಾಂಗ್ಸ್ಟರ್ ಸರ್, ಕಿರಣ್ ರಾಜ್ ಅವ್ರು ಗ್ಯಾಂಗ್ಸ್ಟರ್ ಆಗಿರ್ತಾರ ಹೆಂಗೆ?
ಇಲ್ಲ, ಗ್ಯಾಂಗ್ಸ್ಟರು ಅಂತಲ್ಲ, ಆದರೆ ಪರಿಸ್ಥಿತಿ ಹೆಂಗಿರುತ್ತೆ ಅನ್ನೋದ್ರ ಮೇಲೆ. ಅದಕ್ಕೆ ಹೌದು, ಮೃದು ಸ್ವಭಾವದ ಒಬ್ಬ ನಾರ್ಮಲ್ ಹುಡುಗ ಏನೆಲ್ಲ ಆಗ್ತಾನೆ ಅನ್ನೋದೇ ಕತೆ. ಆ ಥರದ್ದೇ ಒಂದು ಕಂಟೆಂಟು. ಆದರೆ ಅದು ಯಾವ ಲೆವೆಲ್ಲಿಗೆ ಹೋಗುತ್ತೆ ಅಂದರೆ ತೀರಾ ಪೀಕಿಗೆ ಹೋಗ್ಬಿಡುತ್ತೆ. ಆ ಟೈಮಲ್ಲಿ ಏನೆಲ್ಲ ಮಾಡ್ಬೋದು ಒಬ್ಬ ನಾರ್ಮಲ್ ಹುಡುಗ, ಆ ಥರದ್ದೊಂದು ಕತೆ.
ಈ ಸಿನಿಮಾದಲ್ಲಿ ತುಂಬಾ ಜನ ಮಾತಾಡಿದ್ವಿ ಸರ್, ತುಂಬಾ ಹೈಲೈಟ್ ಅಂದ್ರೆ ಮೇಕಿಂಗ್ ಬಗ್ಗೆ ಮಾತಾಡಿದ್ರು.
ಹೌದು ಹೌದು,
ಅಂದ್ರೆ ತುಂಬಾ ಜನ ಜೂನಿಯರ್ ಆರ್ಟಿಸ್ಟ್ ಇದ್ರು, ಸೆಟ್ ಅಲ್ಲಿ ನೋಡಿದ್ರೆ ಖುಷಿ ಆಗ್ತಾ ಇತ್ತು, ಅದ್ದೂರಿಯಾಗಿ ಶೂಟ್ ಮಾಡಿದಾರೆ ಅಂತ. ಸೊ ನಿಮ್ಗೆ ಹೆಂಗ ಅನಿಸ್ತು ಅಂದ್ರೆ?
ನಿಜವಾಗ್ಲೂ ಹೇಳ್ತೀನಿ, ಪ್ರೊಡ್ಯೂಸರ್ ಬಗ್ಗೆ ಇಲ್ಲಿ ಮಾತಾಡಲೇಬೇಕು. ಯಾಕೆ ಅಂತಂದರೆ ಕಿರಣ್ ರಾಜ್ ಸರ್ದು ಇದು ಎರಡನೇ ಸಿನಿಮಾ ಅನಿಸುತ್ತೆ. ಅವರಿಗೆ 7ರಿಂದ 8 ಕೋಟಿ ಹಾಕೋದು ಅಂದರೆ ಅದು ತಮಾಷೆ ವಿಚಾರ ಅಲ್ಲ. ಪ್ರೊಡ್ಯೂಸರ್ ಗಟ್ಸ್ ಎಷ್ಟಿದಿತ್ತು ಅಂದರೆ, ನೀವು ಮಾಡಿ ನಾವು ಇದೀವಿ ಅಂತ ಹಿಂದ್ಗಡೆ ನಿಂತ್ಕೊಂಡ್ರು. ನೀವು ಟ್ರೈಲರ್ ಏನೇನು ಬಿಟ್ಟಿರೋ ಹಾಡುಗಳು ಅವೆಲ್ಲ ನೋಡ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮೇಕಿಂಗ್ ಮಾಡ್ಯಾರೆ ಅಂತ. ಅದ್ಭುತವಾದ ಮೇಕಿಂಗ್ ಮಾಡ್ಯಾರೆ. ಅದ್ರಾಗ ಎಲ್ಲೂ ಕಾಂಪ್ರಮೈಸ್ ಆಗೋಕ್ಕೆ ಪ್ರೊಡ್ಯೂಸರ್ ನನಗೂ ತುಂಬ ಚೆನ್ನಾಗಿ ಟಚ್ಚಲ್ಲಿದ್ದಾರೆ. ಆಮೇಲೆ ಒಡನಾಟ ತುಂಬ ಚೆನ್ನಾಗಿದೆ. ನಾನು ಅವಾಗವಾಗ ಅವ್ರು ಕೇಳಿದಾಗ ಅವ್ರೊಳಗೆ ಒಂದು ಫ್ಯಾಷನ್ ಇದೆ, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು, ಅದಕ್ಕೆ ಏನು ಕೇಳುತ್ತೆ ಕತೆಗೆ ಅದನ್ನು ಕೊಡೋಕೆ ನಾವು ರೆಡಿ ಇದ್ದೀವಿ, ಒಳ್ಳೊಳ್ಳೆ ಸಿನಿಮಾ ಮಾಡೋಣ, ದುಡ್ಡೆಲ್ಲ ಇಂಪಾರ್ಟೆಂಟು ಅನ್ನೋ ಮಾತಿದೆಯಲ್ಲ, ಅದು ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಅಷ್ಟು ಈಸಿ ಅಲ್ಲ ಅದು. ಅದು ಫ್ಯಾಷನ್ ಇರೋರಿಗೆ ಮಾತ್ರ ಸಾಧ್ಯ. ಈ ಸಿನಿಮಾದಲ್ಲಿ ಒಂದು 5-6 ಫೈಟ್ ಇದೆ, ಒಂದೊಂದು ಫೈಟಿಗೂ ಕೂಡ ಎಷ್ಟು ಚೆನ್ನಾಗಿ ಮೇಕಿಂಗ್ ಮಾಡ್ಯಾರೆ ಅಂತಂದರೆ, ನೀವು ಒಂದು ಫೈಟ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡ್ಯಾರೆ, ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ಅಂತೇಳಿ. ಯಾಕೆ 7-8 ಕೋಟಿ ಅಂತಂದರೆ ಇದು ತೀರಾ ಮೀಡಿಯಮ್ ಬಜೆಟು ಅಲ್ಲ. ಆ್ಯಕ್ಚುಲಿ 8 ಕೋಟಿ ಅಂದರೆ ತಮಾಷೆ ಅಲ್ಲ, ಇದು ಈ ಬಜೆಟ್ಟು ದೊಡ್ಡ ಸ್ಕೇಲ್ ಸಿನಿಮಾನೇ ಇದು. ಪ್ರೊಡ್ಯೂಸರ್ ಅದಕ್ಕೆ ಹೇಳಿದ್ದು, ಪ್ರೊಡ್ಯೂಸರ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ. ಆಮೇಲೆ ಡೈರೆಕ್ಟ್ರು ಕೂಡ ಅಷ್ಟೇ, ಅವ್ರು ಏನು ಹೇಳಿದ್ರು ನಮಗೆ ಫಸ್ಟ್ನೇ ಸಲ, ಆ್ಯಕ್ಚುಲಿ ಫಸ್ಟ್ನೇ ಸಲ ಎಲ್ಲರನ್ನೂ ಕೂರಿಸಿ ಒಂದು ಸತಿ ಒಂದು ನಮಗೆಲ್ಲ ಒಂದು ಔತಣ ಕೂಟ ಊಟದ್ದೆಲ್ಲ ಹಾಕ್ಸಿ ಅವತ್ತು ಕತೆ ಹೇಳಿದ್ರು ನಮಗೆ. ಕತೆ ಎಲ್ಲ ಆಗಿ ಅಲ್ಲಿ ತನಕ ಹೇಳಿಲ್ಲ, ಅಲ್ಲಿ ತನಕ ನಿಮ್ಗೆ ಹಿಂಗಿರುತ್ತೆ ಹಿಂಗಿರುತ್ತೆ ಎಲ್ಲ ಫೈನಲ್ ಮಾಡ್ಕೊಂಡ್ರು, ಯಾರ್ಯಾರ ಕ್ಯಾರೆಕ್ಟರ್ಗಳು ಏನೇನು ಎತ್ತ ಅಂತ ಎಲ್ಲರನ್ನೂ ಒಂದು ದಿವಸ ಆರ್ಟಿಸ್ಟ್ನೆಲ್ಲ ಕರೆಸ್ಬಿಟ್ಟು ಒಂದು ದಿವಸ ಎಲ್ಲರಿಗೂ ರೀಡಿಂಗ್ ಕೊಟ್ಟರು.
ಅಲ್ಲಿ ತನಕ ಹೇಳಿಲ್ಲ, ಇಂಟರ್ವ್ಯೂದಲ್ಲಿ ಅಂತ ಹೇಳಿಲ್ಲ.
ಅವಾಗ ಏನಾಗೋಯ್ತು, ನಮಗೆ ತುಂಬ ಈಸಿ ಆಗೋಯ್ತು. ಎಲ್ಲರೂ ಅಲ್ಲೇ ಇದ್ರಲ್ವಾ, ಇವಂದು ಇವ್ನ ಕ್ಯಾರೆಕ್ಟ್ರು, ಇವಂದು ಈ ಕ್ಯಾರೆಕ್ಟ್ರು, ಏ ನಿಂದು ಹಿಂಗಿರುತ್ತೆ, ನಂದು ಹಿಂಗಿರುತ್ತೆ, ನಿಂದಿಷ್ಟು ಚೆನ್ನಾಗಾಗುತ್ತೆ, ಒಂದು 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 ಚಿಕ್ಕ ಒಡನಾಟ. ಎಲ್ಲರೂ ಕೆಲವು ಜನ ಹೊಸಬ್ರು ಇರೋದ್ರಿಂದ ತುಂಬ ಚೆನ್ನಾಗಿ ಒಡನಾಟ ಬೆಳೀತು. ಅಲ್ಲಿಂದ ಶುರುವಾಗಿದ್ದು ಅದೊಂಥರ ಏನೋ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಅದೊಂದು ಪ್ರಯತ್ನನೇ ವಿಭಿನ್ನವಾದ ಪ್ರಯತ್ನ, ಅದು ನಂಗೆ ಖುಷಿ ಅನ್ನಿಸ್ತು. ಆಮೇಲೆ ಅನ್ನಿಸ್ತು, ನಾನು ಆಮೇಲೆ ಫಸ್ಟ್ನೇ ಸಲ ಕತೆ ಕೇಳಿದಾಗ ಇವರು ಇಷ್ಟು ಮೀಡಿಯಮ್ ಬಜೆಟು ಅಂತ ಹೇಳ್ತಾರೆ, ಇದು ನಿಜವಾಗ್ಲೂ ಇವ್ರು ಹೇಳಿದ್ರೆ ಕತೆ ಹೇಳಿದ್ರಲ್ಲ ಅಷ್ಟು ಮೇಕಿಂಗ್ ಮಾಡ್ತಾರೆ ಅಂತ ನಾನೇ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ಆಯಿತಾ, ಎಲ್ಲ ಆದಮೇಲೆ ನಾನು ಡೈರೆಕ್ಟ್ರಿಗೆ ಕೂಡ ಹೇಳಿದೆ, ಸರ್ ನಿಜ ತಪ್ಪು ತಿಳ್ಕೊಬೇಡಿ, ನಾನು ಸ್ಟಾರ್ಟಿಂಗ್ ಬಂದಾಗ ಇವ್ರು ಇದನ್ನೆಲ್ಲ ಮಾಡ್ತಾರೆ ಅಂತಲೇ ಅಂದ್ಕೊಂಡಿದ್ದೆ, ಹೇಳಿರಿಲ್ಲ ಅಷ್ಟೇ. ಆದರೆ ನೀವು ಇದ್ರಲ್ಲಿ ಮಾಡಿದಾಗ ಪ್ರೊಡ್ಯೂಸರು ನಿಮಗೆ ಕೊಟ್ಟ ಸಪೋರ್ಟು, ಹೀರೋ ಆಗಿರ್ಬೋದು, ಪ್ರತಿಯೊಬ್ಬರು ಕ್ಯಾಮ್ರಾಮನ್ ಆಗಿರ್ಬೋದು, ಎಲ್ಲರೂ ಎಷ್ಟು ಚೆನ್ನಾಗಿ ಅದನ್ನು ಕೊಟ್ಟರು ಅಂತಂದರೆ, ಒಂದು ಟೀಮು ಒಗ್ಗೂಡಿದ್ರೆ ಒಂದು ಒಗ್ಗಟ್ಟಿನಲ್ಲೇ ಬಲವಿದೆ ಅಂತಾರಲ್ಲ ಹಂಗೆ, ಆ ಬಲದ ಪ್ರಯತ್ನನೇ Ronny.
ಸೊ ಹಂಗಾದ್ರೆ ಇಡೀ ಸಿನಿಮಾ ನೀವು ಸಿನಿಮಾ ನೋಡಿದ್ರ ಅಥವಾ ಏನಾದ್ರು ಸಾಂಗ್ಸ್ ಎಲ್ಲ ನೋಡಿದ್ರೆ ನಿಮಗೆ ಹೆಂಗ್ ಅನಿಸ್ತು?
ಸಾಂಗ್ಸ್ ನೋಡಿದ್ದೀನಿ, ಫೈಟ್ ನೋಡಿದ್ದೀನಿ. ನನಗೆ ಜಿಮ್ಮಲ್ಲಿ ಒಂದು ಫೈಟ್ ಬರುತ್ತೆ, ಜಿಮ್ಮಲ್ಲಿ ಅವರು ಸರ್ ಅವಾಗಲೇ ಹಿಂಗೆ ಇರಬೇಕು ಅಂತ ಹೇಳಿದ್ರು ನನಗೆ. ಅದು ಹೆಂಗೆ ತೆಗಿಬೋದು ಜಿಮ್ಮಲ್ಲಿ ಅನ್ನೋದು ನನಗೊಂದು ಇದಿತ್ತು. ನಾನು ಡಬ್ಬಿಂಗ್ ಹೋದಾಗ ಆ ಫೈಟಲ್ಲಿ ನಾನಿದ್ದೀನಿ, ಅವಾಗವಾಗ ಬರ್ತೀವಿ, ಅದು ಫೈಟು ಇದಾಗುತ್ತೆ.
ಆ ಫೈಟಲ್ಲಿ ನೀವು ಇರ್ತೀರಾ? ಓಕೆ
ಆದರೆ ಅದನ್ನ ಹೆಂಗೆ ತೆಗಿಬೋದು ಅನ್ನೋದು ನನಗೊಂದು ಕುತೂಹಲ ಇತ್ತು. ವಿನೋದ್ ಮಾಸ್ಟ್ರು ಸರ್ ಅದನ್ನು ಸಖತ್ತಾಗಿ ತೆಗ್ದವ್ರೆ, ಭಾಳ ಖುಷಿ ಅನ್ನಿಸ್ತು ನನಗೆ. ಆಯಿತಾ, ಏನು ಎಷ್ಟು ಪರ್ಫೆಕ್ಟ್ ಅಂದರೆ, ನಾನು ಡಬ್ಬಿಂಗ್ ಹೋದಾಗ ಅದನ್ನು 2-3 ಸತಿ ರಿಪೀಟ್ ರಿಪೀಟ್ ನೋಡಿದ್ದೀನಿ ನಾನು.
ಓಕೆ.
ಯಾಕೆಂದರೆ ಡೈರೆಕ್ಟ್ ಹೇಳಿದ್ರೆ ಆ ಕಲ್ಪನೆಗೆ ಬಂದಿದೆಯಾ ಅಂತ ಅಷ್ಟು ಚೆನ್ನಾಗಿ ಹೇಳಿದ್ರು ಅವ್ರು ಎಕ್ಸ್ಪ್ಲೈನ್ ಮಾಡಿ.
ಓಕೆ.
ಆ ಎಕ್ಸ್ಪ್ಲೈನ್ ಕಾಣುತ್ತಾ ಅಂತ ನೋಡಿದ್ ಎಷ್ಟು ಖುಷಿ ಆಗುತ್ತೆ ಅಂದರೆ, ಆ ಫೈಟ್ ನೋಡಿದ್ರೆ ಯಪ್ಪ ವಾವ್ ಅನಿಸುತ್ತೆ, ಅಷ್ಟು ಚೆನ್ನಾಗಿ. ಆಮೇಲೆ ಈ ಕಿರಣ್ ರಾಜ್ ಸರ್ ಬಗ್ಗೆ ಹೇಳಬೇಕು, ಎಷ್ಟು ಎಫರ್ಟ್ ಹಾಕಿದ್ರು ಅಂತಂದರೆ, ನೀವು ನಾವೆಲ್ಲ ಏನಂತ ಈಗ ನಾವು ಸಿನಿಮಾ ಮಾಡ್ತಾ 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 ಒಂದಿಷ್ಟು ಪಳಗಿ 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 ನಮಗೆ ಕ್ಯಾರೆಕ್ಟರ್ಗಳು ಬೇಗ ಅರ್ಥ ಆಗುತ್ತೆ, ಸಿಚುವೇಶನ್ಗಳು ಬೇಗ ಅರ್ಥ ಆಗುತ್ತೆ, ಆ ಥರದ್ದು ಒಂದಿಷ್ಟು ಇರುತ್ತಲ್ವ. ಆದ್ರೆ ಹೀರೋಗಳು ಹಂಗಲ್ಲ, ನಮ್ದು ಕಾಮಿಡಿಯನ್ನು ನಡೆದು ಬಿಡುತ್ತೆ. ಹೀರೋಗಳು ಈಗ ಮಾಸಾಗಿ ಮಾಡ್ತೀವಿ ಅಂತಂದರೆ ಮೈಕಟ್ಟಿಂದ ಹಿಡಿದು ಪ್ರತಿಯೊಂದು ಲುಕ್ಕಿಂದ ಹಿಡಿದು ಪ್ರತಿಯೊಂದನ್ನು ಅಷ್ಟೇ ಚೆನ್ನಾಗಿ ಇದು ಮಾಡಬೇಕು. ಆಮೇಲೆ ಸಿನಿಮಾನ ಅಷ್ಟೇ ಚೆನ್ನಾಗಿ ಎಫರ್ಟ್ ಹಾಕಿ ಅದನ್ನು ಮುಟ್ಟಿಸ್ಬೇಕು. ಅವರು 40,000 50,000 ಫೀಟಿಂದ ಹಿಂಗೆ ಬೀಳೋದಿದೆಯಲ್ಲ, ಆ್ಯಕ್ಚುಲಿ ನಾನು ಬರೀ ನೋಡಿದ್ರೇ ಮುಗೀತು ಅಷ್ಟೇ ನನ್ನ ಕತೆ. ಯಾಕೆ ನಮಗೆ ಡೀಪ್ ನೋಡ್ರೆ ಆಗಲ್ಲ ನನಗೆ. ಅಲ್ಲಿ ಬಿದ್ದಾಗ ಆ ವಿಡಿಯೋ ನೋಡಿ ನನಗೆ ಇಲ್ಲಿ ಆರ್ಟ್ ಒಂಥರ ನಂಗೆ, ಯಾಕೆಂದ್ರೆ ಅದು ಆಗಲ್ಲ ನನಗೆ ಬೀಳೋದು. ಅವರು ಅಷ್ಟಡಿಯಿಂದ ಬಿದ್ದು ಟೈಟ್ಲ್ ಲಾಂಚ್ ಮಾಡಿದ್ರು. ಅವೆಲ್ಲ ಸಿನಿಮಾ ಮೇಲಿರೋ ಪ್ರೀತಿ ತೋರಿಸುತ್ತೆ. ಆಮೇಲೆ ಅವ್ರ ಒಳಗೊಂದು ತುಡಿತಾ ಇದೆ, ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೇದೇನೋ ಮಾಡಬೇಕು ಅಂತ. ಈಗ ನೋಡಿ, ಅವ್ರು ಪ್ರಚಾರ ಮಾಡ್ತೀಯಾರಲ್ಲ ಕೆಲವೊಂದು ವೀಡಿಯೋಗಳು, ಆ ವೀಡಿಯೋಗಳು ಕೂಡ ಅದು ಕನ್ನಡಕ್ಕೆ ಸಂಬಂಧಪಟ್ಟಿದ್ದೆ, ಕನ್ನಡ ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದೆ. ನಮ್ಮದು ಕನ್ನಡ, ನಾವು ಹೊಸ್ದಾಗಿ ಏನಾರ ಮಾಡಬೇಕು, ಹೊಸಬ್ರನ್ನು ತುಡಿತಾ ಇದೆಯಲ್ಲ, ಅದು ಕಿರಣ್ ರಾಜ್ ಸರ್ಗೆ, ಆಮೇಲೆ ನಮ್ಮ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಸಿಗೆ ಎಲ್ಲರಿಗೂ ಒಂದೇ ತುಡಿತಾ ಆಗಿರೋದ್ರಿಂದ ಸಿನಿಮಾ ಮೇಲಿರೋ ಪ್ರೀತಿ ನಿಮಗೆ ರಾನಿಲಿ ಎದ್ದು ಕಾಣುತ್ತೆ.
Ronny ಆದ್ಮೇಲೆ ಸರ್ ಯಾವ್ಯಾವ ಸದ್ಯ ಅದೇ ನಡೀತಾ ಇದೆ ಶೂಟಿಂಗ್ ಎಲ್ಲ?
ಈಗ ಸದ್ಯ ವಿದ್ಯಾಪತಿ, ಜಾಗ್ಟೆ ಜೆನ್ ಶೆಟ್ಸು, ಆಮೇಲೆ ನಮ್ಮ ಸತ್ಯಂದು ಎಕ್ಸ್ ಆ್ಯಂಡ್ ವೈ, ಅವು ಶೂಟಿಂಗ್ ನಡೀತಿರೋದು. ರಿಲೀಸಿಗೆ ಅದೇ Ronny, ಆಮೇಲೆ ನಮ್ಮ ಅಮರ ಪ್ರೇಮಿಯರನ್ನು, ಇನ್ನೊಂದು ಎರಡು ಇದು ಅನ್ಲಾಕ್ ರಾಘವ, ಈ ಥರ ಸುಮಾರು ಒಂದು 4-5 ಸಿನಿಮಾ ರಿಲೀಸ್ ರೆಡಿ ಇದೆ. ಈಗ ಒಂದು 4-5 ಸಿನಿಮಾ ಒಪ್ಕೊಂಡಿದ್ದೀನಿ. ಮೊನ್ನೆ ತಾನೇ ಗುರುನಂದನ್ ಸರ್ ಜೊತೆ ಒಂದು ಸಿನಿಮಾ ಮುಹೂರ್ತ ಆಯಿತು, ಅದಾಯಿತು. ಆಮೇಲೆ ಶಶಿಕುಮಾರ್ ಮಗಂದು ಒಂದು ಮಾತುಕತೆ ನಡೀತಾ ಇದೆ. ಒಂದೆರಡು ದೊಡ್ಡ ಪ್ರಾಜೆಕ್ಟ್ಗಳು ಮಾತುಕತೆ ನಡೀತಿದೆ. ಫೈನಲ್ ಆದಮೇಲೆ ಹೇಳ್ತೀನಿ. ಅದು ಬಿಟ್ಟರೆ ಹಂಪಿ ಎಕ್ಸ್ಪ್ರೆಸ್ ನಿಮಗೆ ಗೊತ್ತು, ಅದ್ರಾಗೊಂದು ಮೇನ್ ಲೀಡ್ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನದೇ ಪರ್ಸ್ನಲ್ಲಾಗಿ ನಮ್ಮ ಡೈರೆಕ್ಟರ್ಗೆಲ್ಲ ಸೇರಿ ನಾವೊಂದೆರಡು ಕತೆ ಮಾಡ್ತಾಯಿದ್ದೀವಿ. ರಿಯಲ್ ಬರ್ತೀವಿ, ಸದ್ಯದಲ್ಲೇ ಬರ್ತೀವಿ. ದೇವ್ರ ದಯೆಯಿಂದ ಈಗ ಮತ್ತೆ ನಮಗೆ ಅದೇ ಒಂದು ಯೋಚನೆ ಆಗಿತ್ತು, ಏನು ಹಿಂಗಾಗ್ಬಿಡ್ತಲ್ಲ ಅಂತ. ಆಷಾಢದಲ್ಲಿ ನಿಮಗೆ ಗೊತ್ತು ಎಷ್ಟು ಅಡೆತಡೆಗಳಾಯಿತು, ಆಮೇಲೆ ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಅದು ಇದು ಅಂತ. ಅದನ್ನು ಈಗ ಖುಷಿಯಾಗಿ ಏನಂತಂದರೆ ಭೀಮಾ ಅದನ್ನು ನೀಗಿಸ್ತಾ ಇದ್ದಾರೆ, ಜನಗಳು ಥಿಯೇಟ್ರ್ ಹತ್ರ ಬರ್ತಾ ಇದ್ದಾರೆ, ಖುಷಿ ಆಗುತ್ತೆ. ಈಗ ನೆಕ್ಸ್ಟ್ ಮತ್ತೆ ನಮ್ಮ ಗಣೇಶ್ ಸರ್ದಿದೆ, ಕೃಷ್ಣಂ ಪ್ರಣಯಂ ಸಖಿ, ಅದಕ್ಕೊಂದಿಷ್ಟು ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದರೆ ಮತ್ತೆ ಥಿಯೇಟ್ರಿಗೆ ಜನಕ್ಕೂ ಥಿಯೇಟ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದು ಹಂಗೆ ಇದ್ದರೆ ನಮ್ಮಂಥ ಹೊಸಬ್ರಿಗೆ, ಹೊಸ ಸಿನಿಮಾ ಮಾಡೋರಿಗೆ ಒಂದು ಬೂಸ್ಟ್ ಕೊಡುತ್ತೆ. ಒಂದು ಆಮೇಲೆ ಹೊಸ ಪ್ರಯತ್ನ ಮಾಡೋರಿಗೆ ಏನಂತ ಅನ್ಸುತ್ತೆ ಅದು. ಈ ಥರ ಬರ್ತಾ ಇದ್ದರೆ ಅಟ್ಲೀಸ್ಟ್ ಹೊಸದಕ್ಕಾದ್ರು ಚೆನ್ನಾಗಿರೋದಕ್ಕೆ ಬರ್ತಾರೆ ಜನ ಅನ್ನೋದು ಗೊತ್ತಾಯ್ತು ಅಂದ್ರೆ ಒಂದಿಷ್ಟು ನಮಗೆ ಧೈರ್ಯ ಬರುತ್ತೆ ನಮ್ಮಂಥ ಹೊಸಬ್ರಿಗೆ. ಆ ಧೈರ್ಯನ ಈಗ ಮತ್ತೆ ಈಗ ಆಷಾಢ ಇದ್ದಿದ್ದಕ್ಕೆ ಒಂಚೂರು ಆ ಕಡೆ ಈ ಕಡೆ ಆಯಿತು, ಈಗ ಶ್ರಾವಣ ಶುರುವಾಯಿತು. ಅದರ ತಕ್ಕನಂಗೆ ಸಿನಿಮಾಗಳು ಬೇಜಾನ್ ಸಿನಿಮಾಗಳಿದೆ. ನಮ್ಮದು ಅರ್ಧ ಏನು ವರ್ಷ ಕಳೆದ್ವಿ, ಇನ್ನು ಅರ್ಧ ವರ್ಷ ತುಂಬ ಒಳ್ಳೊಳ್ಳೆ ಸಿನಿಮಾಗಳಿದೆ. ಮತ್ತೆ ಜನಗಳದ್ದು ಥಿಯೇಟ್ರದ್ದು ಅವಿನಾಭಾವ ಸಂಬಂಧ ಮತ್ತೆ ಮುಂದುವರಿಯುತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ನಾವು ಕೂಡ ಅದಕ್ಕೆ ಎಷ್ಟಾಗುತ್ತಷ್ಟು ಎಫರ್ಟ್ ಹಾಕಿ ಜನಗಳಿಗೆ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಓಕೆ ಧರ್ಮಣ್ಣ ಅವರೇ, ಆಲ್ the best ನಿಮಗೆ. Ronny ಸಿನಿಮಾ ಒಳ್ಳೇದಾಗಲಿ. Thank you sir.
<laughs> Thank you, thank you. ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರು ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರುತ್ತೆ ಈ ಚಾನಲಲ್ಲಿ, ನೋಡಿ ಎಂಕರೇಜ್ ಮಾಡಿ. ಎಲ್ಲರೂ ಮಿಸ್ ಮಾಡ್ದಂಗೆ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ. ನಮ್ಮಂಥ ಕಲಾವಿದರಿಗೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಿಮ್ಮ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
Thank you sir.
Thank you.